ಹಾಯ್, ಹಲೋ, ನಮಸ್ಕಾರ ಗೆಳೆಯರೇ, ಯುನಿಕ್ಅಗ್ರಿಟೆಕ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತೇನಪ್ಪ ನಮ್ಮ ಚಾನಲಲ್ಲಿ ವಿಶೇಷ ಅಂದ್ರೆ ಸ್ನೇಹಿತರೆ, ಕುರಿ ಈ ಥರ ಸಿಂಬಳ ಬಿಡೋಕೆ, ಆಮೇಲೆ ಹುಚ್ಚಿಗನದಕ್ಕೆ, ಕೆಮ್ಮದಕ್ಕೆ ಯಾವ ಎಣ್ಣೆ ಯಾವ ಡಿ ವಾರ್ಮಿಂಗ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡಲಾಗುವುದು ಸ್ನೇಹಿತರೆ. ವಿಡಿಯೋ ಕೊನೆವರೆಗೆ ನೋಡಿರಿ, ಹಂಗಾರೆ ನಿಮಗೆಲ್ಲ ಅರ್ಥ ಆಗುತ್ತೆ. ಹಂಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಎಣ್ಣೆ ಯಾವ್ದಪ್ಪ ಅಂತಂದ್ರೆ, ನೆಕ್ಸ್ಟ್ ನಾವು ಡಿವಾರ್ಮಿಂಗ್ ನ್ಯೂ ಜೆಂಡಾ ಪ್ಲಸ್ ಅಂತಂದೇಳಿ ಹಾಕಿದ್ವಿ ಸ್ನೇಹಿತರೆ. ಈಗ ಈ ಎಣ್ಣೆ ಹಾಕ್ತಿದ್ದೀವಿ. ಈಗ ನೋಡಿ ಸ್ನೇಹಿತರೆ, ನಾವು ಈ ಎಣ್ಣೆ ಹಾಕ್ತಿದ್ವಿ. ಈ ಎಣ್ಣೆ ತಗೊಂಬಂದಿದ್ವಿ ಕನಕಗಿರಿ ಭುವನೇಶ್ವರಿ ಮೆಡಿಕಲ್ ತಂದಿದ್ವಿ. ಇದು ಎಣ್ಣೆ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡ್ತೀನಿ, ವಿಡಿಯೋ ಕೊನೆವರೆಗೆ ನೋಡ್ರಿ, ಹಂಗಾರೆ ನಿಮಗೆಲ್ಲ ಅರ್ಥ ಆಗುತ್ತೆ ಸ್ನೇಹಿತರೆ. ಇದಕ್ಕೆ ಯಾವ ಔಷಧ ಹಾಕ್ಬೇಕಪ್ಪ ಅಂದ್ರೆ ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡಿಸ್ತೀನಿ ಸ್ನೇಹಿತರೆ. ಸಿಂಬಳಕ್ಕೆ ಯಾವ್ದು ಹಾಕ್ಬೇಕು, ಆಮೇಲೆ ಕಿವಿಯಾಗ ಉಣ್ಣಿ, ಚಿಕ್ಕಾಡು ಏನು ಇಂಥವಕ್ಕೆ ಯಾವ್ದು ಹಾಕ್ಬೇಕು, ಅದ್ರ ಬಗ್ಗೆ ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದ್ರಾಗ ಒಂದು ಎಣ್ಣೆ ತಂದಿದ್ದೀವಿ ನಾವು, ಅದ್ರಾಗ ಎರಡು ಎಣ್ಣೆ ಮಿಕ್ಸ್ ಅದಾವ. ಅದು ಯಾವ್ಯಾವ್ದಕ್ಕೆ ಯೂಸ್ ಆಗುತ್ತೆ ಅಂತಂದು ಹೇಳಿ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ವಿಡಿಯೋ ಕೊನೆವರೆಗೂ ನೋಡಿರಿ, ಹಂಗಾರೆ ನಿಮ್ಗೆ ಅರ್ಥ ಆಕತಿ. ಸಣ್ಣ ಕುರಿಗೆ ಏಟ್ ಹಾಕ್ಬೇಕು, ದೊಡ್ಡ ಕುರಿಗೆ ಏಟ್ ಹಾಕ್ಬೇಕು, ಮರಿಗೆ ಏಟ್ ಹಾಕ್ಬೇಕು, ಗಬ್ಬದ ಕುರಿಗೆ ಹೆಂಗೆ ಹಾಕ್ಬೇಕು, ಹಾಲಿನ ಕುರಿಗೆ ಹೆಂಗೆ ಹಾಕ್ಬೇಕು ಅನ್ನೋದೆಲ್ಲ ಸಂಪೂರ್ಣ ಮಾಹಿತಿ ವಿಡಿಯೋದಾಗ ಐತೆ ಸ್ನೇಹಿತರೆ. ನೀವು ಅರ್ಧಕ್ಕೆ ಪರ್ಧಕ್ಕೆ ನೋಡಬೇಡ್ರಿ, ವಿಡಿಯೋ ಕೊನೆವರೆಗೂ ನೋಡಿರಿ, ಹಂಗಾರೆ ನಿಮಗೆಲ್ಲ ಅರ್ಥ ಆಕೈತಿ. ಈ ಡಿವಾರ್ಮಿಂಗ್ ಮಾಡಿದ ನಂತರ ಸ್ನೇಹಿತರೆ, 3 ದಿನ ಮೇಲೆ ಲಿವರ್ ಟಾನಿಕ್ ಹಾಕ್ಬೇಕು. ಲಿವರ್ ಟಾನಿಕ್ ಯಾವುದಪ್ಪ ಅಂದ್ರೆ ಸ್ನೇಹಿತರೆ, ಜಿಗ್ವ ಲಿಕ್ವಿಡ್ ಅಂತಂದೇಳಿ, ಆಮೇಲೆ ಕೊಕೊಎಚ್ ಗುಳಿಗೆ ಬರುತ್ತೆ ಸ್ನೇಹಿತರೆ. ಅವೆರಡು ಒಂದು ಗುಳಿಗೆ ಏನೈತೆ ಅರ್ಧ ಡಬ್ಬಕ್ಕೆ ಹಾಕಿ ಒಂದಿನ ರಾತ್ರಿ ಹಂಗೆ ಇಡ್ಬೇಕು ಸ್ನೇಹಿತರೆ. ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಗಬ್ಬದ ಕುರಿಗೆ ಹಾಕ್ತಪ್ಪ ಅಂದ್ರೆ ಕಂದು ಹಾಕಂಗಿಲ್ಲ ಸ್ನೇಹಿತರೆ. ಅದು ಒಳಗೆ ಮರಿ ಪರಿ ಬೇಷ್ ಬಲ್ಕಂತೈತಿ, ಎಲ್ಲ ಎಲ್ಲ ಬೇಕಾದ ಅದಕ್ಕೆ ಬೇಕಾದ ಏನೈತೆ ಅದೆಲ್ಲ ಕೊಡ್ತೈತೆ ಸ್ನೇಹಿತರೆ. ಹಾಲಿನ ಕುರಿಗಿನ ಹಂಗೆ ಹಾಲಿನ ಕಮ್ಮಿ ಆಗಲ್ಲ ಸ್ನೇಹಿತರೆ, ತುಂಬ ಚೆನ್ನಾಗಿ ಯೂಸ್ ಆಗ್ತದೆ. ಆ ಎಣ್ಣೆ ಬಗ್ಗೆನ ನೆಕ್ಸ್ಟ್ ವಿಡಿಯೋದಲ್ಲಿ ಮಾಡ್ತೀನಿ. ಇದು ಹಾಕಿದ ನಂತರ 3 ದಿನದ ಮೇಲೆ ಆ ಎಣ್ಣೆ ಹಾಕ್ಬೇಕು ಸ್ನೇಹಿತರೆ. ಅದನ್ನ ಆ ಎಣ್ಣೆ ಹಾಕೋದ್ರಿಂದ ಏನೇನು ಆಗಲ್ಲ ಕುರಿಗೆ. ರಾಪೋಕ್ಸನ್ ಆಯಿಡ್ ಅಂತ ಐತಲ್ಲ ಸ್ನೇಹಿತರೆ, ಇದು ಎದಕ್ಕೆ ಯೂಸ್ ಆಗುತ್ತಪ್ಪ ಅಂದ್ರೆ ಸ್ನೇಹಿತರೆ, ಜಂತು ಹುಳು ಮತ್ತು ಮೆದುಳಿನಲ್ಲಿ ಇರ್ತಾವಲ್ಲ ಅವು ಹುಳಕ್ಕೆ ಸಿಂಬಳ ಮೆದುಳಿನಾಗ ತಿಂದು ತಿಂದು ಸಿಂಬಳ ಬಿಡ್ತಾವಲ್ಲ ಸ್ನೇಹಿತರೆ, ಅದಕ್ಕೆ. ಆಮೇಲೆ ಹುಚ್ಚಿಗೆನದು ಕೆಮ್ಮದು ಅದಕ್ಕೆ ಯೂಸ್ ಆಗುತ್ತೆ ಸ್ನೇಹಿತರೆ. ರ್ಯಾಪೆಕ್ಸಿನ್ ಆಯಿಡ್ ಅಂತ ಐತಲ್ಲ ಸ್ನೇಹಿತರೆ, ಆ ಹೆಸರು ಅದಕ್ಕೆ ಯೂಸ್ ಆಗುತ್ತೆ ಸ್ನೇಹಿತರೆ ಅದು. ಆ ನಂತರ ಆಯುರ್ಮೆಂಟೇನ್ ಅಂತ ಏನೈತಿಲ್ಲ ಸ್ನೇಹಿತರೆ, ಉಣ್ಣೆ ಮತ್ತು ಅಡುಪು, ಆಮೇಲೆ ಏನು ಚಿಕ್ಕಾಡು ಅಂತ ಇರ್ತಾವಲ್ಲ ಸ್ನೇಹಿತರೆ, ಅವೆಲ್ಲದು ಉದುರಿ ಹೋಗ್ತಾವೆ. ಇದಕ್ಕೆ ಅಡುಪು ಇತ್ತಂದ್ರೆ ಅಡುಪು ಸ್ವಚ್ಛ ಆಗುತ್ತೆ ಸ್ನೇಹಿತರೆ. ಆಮೇಲೆ ಉಣ್ಣೆ ಇತ್ತಂದ್ರೆ ಉಣ್ಣೆ ಉದುರಿ ಹೋಗುತ್ತೆ ಸ್ನೇಹಿತರೆ. ಅದು ಅಂಥದಕ್ಕೆಲ್ಲ ಯೂಸ್ ಆಗುತ್ತೆ. ಹಸು ಮತ್ತು ಕುರಿ, ಮೇಕೆ, ಎಮ್ಮೆಗಳಲ್ಲಿ ಯಾವ್ದಾರ ಇರಲಿ, ಅಡುಪು ಇದ್ದಿರಲಿ, ಏನಾರ ಇರಲಿ, ಉಣ್ಣೆ ಇರಲಿ ಸ್ನೇಹಿತರೆ, ಏನು ಇಂಥದಕ್ಕೆಲ್ಲದಕ್ಕೂ ಯೂಸ್ ಆಗುತ್ತೆ ನೋಡಿ. ಬ್ಯಾಸ್ಗೆ ದಿನಕ್ಕೆ ಹಾಕ್ತಪ್ಪ ಅಂದ್ರೆ ಕುರಿ ತುಂಬ ಚೆನ್ನಾಗಿ ಮೇಯ್ತಾವೆ ಸ್ನೇಹಿತರೆ. ಕಾಡ ಕಟ್ಟಿ ಕಡ್ಕೊಂಡ್ ತಿಂತಾವ. ಕುರಿ ಏನೈತಿ ನೀರು ಕುಡಿತೈತಿ ಬೇಯಿಸಿ, ಅದರಿಂದ ಇದನ್ನ ಹಾಕೋದು ಸ್ನೇಹಿತರೆ.
ನೋಡಿರಿ, ಆದಷ್ಟು ನೀವು ಹಾಕೋರಿದ್ರೆ ತಗೊಂಬಂದು ಹಾಕ್ಬೋದು, ಏನು ಇದಿಲ್ಲ. ನಾವಂತೂ ಯೂಸ್ ಮಾಡ್ತೀವಿ, ವರ್ಷದಾಗ 2 ಸಲ ಹಾಕ್ತೀವಿ ಸ್ನೇಹಿತರೆ ಈ ಎಣ್ಣೆನ. ಹೊಳ್ಳಿ ಇದನ್ನು ರಿಪೀಟ್ ಮಾಡಲ್ಲ. ನೆಕ್ಸ್ಟ್ ನಾವು ಡಿವಾರ್ಮಿಂಗ್ ನ್ಯೂ ಜೆಂಡಾ ಪ್ಲಸ್ ಅಂತಂದೇಳಿ ಮಾಡಿದ್ವಿ, ಅದ್ರ ಮೇಲೆ ಟಾನಿಕ್ ಹಾಕಿದ್ವಿ ಸ್ನೇಹಿತರೆ. ಅವಿಕಲ್ ಗೋಲ್ಡ್ ಅಂತ ಹಾಕಿದ್ವಿ. ಈಗ ಆ ನಂತರ ಈ ಎಣ್ಣೆ ಹಾಕ್ತಾಯಿದ್ವಿ ಸ್ನೇಹಿತರೆ ನಾವು. ಈ ಎಣ್ಣೆ ಹಾಕಿದ ನಂತರ ಮತ್ತೆ ಟಾನಿಕ್ ಹಾಕ್ತೀವಿ, ಅದ್ರ ಬಗ್ಗೆ ನಾನು ವೀಡಿಯೋ ಮಾಡ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ವಿಡಿಯೋ ಕೊನೆವರೆಗೆ ನೋಡಿರಿ, ಎಲ್ಲ ಸಂಪೂರ್ಣ ಮಾಹಿತಿ ಇದೆ ಸ್ನೇಹಿತರೆ. ಎಣ್ಣೆ ಹಾಕ್ಯನ ಕುಂತೀವಿ ನೋಡ್ರಿ, ಹೆಂಗೈತಿ, ಹಸಿರು ಕಲರ್ ಐತಿ ಒಂದು ನಮೂನಿ. ಹೆಂಗೆ ಹಾಕದ, ಎಷ್ಟು ml ಹಾಕ್ಬೇಕು, ಮರಿಗೆ ಏಟ್ ಹಾಕ್ಬೇಕು, ಗಬ್ಬದ ಕುರಿಗೆ ಏಟ್ ಹಾಕ್ಬೇಕು ಅನ್ನೋದೆಲ್ಲ ಹೇಳ್ತೀನಿ ಸ್ನೇಹಿತರೆ. ನೋಡಿರಿ, ಬಾಟ್ಲಿನ ಹಾಕೋಕ್ಕಿಂತ ಮುಂಚೆಗೆ ಅಲರ್ಸಿ ಹಾಕ್ರಿ ಸ್ನೇಹಿತರೆ. ಅಲರ್ಸಿ ಹಾಕ್ತಿ ಅಂದ್ರೆ ಅಡಿಯಲ್ಲಿ ಗಟ್ಟಿಯಾಗಿರುತ್ತೆ ಎಣ್ಣೆ. ಅಲರ್ಸಿ ಹಾಕ್ತಪ್ಪ ಅಂದ್ರೆ ಒಟ್ಟು ಮಿಕ್ಸ್ ಆಗಿ ಸ್ವಚ್ಛಾಗಿ ಬರ್ತೈತಿ. ಇದು ಯಾವ ಕಂಪ್ನಿದ ಅಂದ್ರೆ ಸ್ನೇಹಿತರೆ, ಇದು ಪರ್ವಿ ಅಂತ ಕಂಪ್ನಿ ಹೆಸರು ಇದೆ. ನೋಡ್ಕೊಬೋದು ನೀವು ಬಾಟ್ಲಿನ. ನೋಡಿರಿ, ಈ ಥರ ಐತಿ ನೋಡ್ರಿ. 1305 ರೂಪಾಯಿ ಐತಿ ಸ್ನೇಹಿತರೆ. ಕುರಿ, ಆಡು ಮತ್ತು ಹಂದಿ, ಆಕಳ, ಕೋಳಿ, ಮರಿಗೆ ಮತ್ತು ಆಕಳಕ್ಕೆ ಎಲ್ಲದಕ್ಕೂ ಬರುತ್ತೆ ನೋಡಿ ಸ್ನೇಹಿತರೆ. ಪರ್ವಿ ಕಂಪ್ನಿ ಅಂತಂದೇಳಿ, ಪಾರ್ವಿ ಅಂತಂದು ಐತಿ ಸ್ನೇಹಿತರೆ ಇದು. ನಮ್ಮ ಕುರಿಗೆ ಎಣ್ಣೆ ಹಾಕನ್ರಿ. ಈಗ ಎಣ್ಣೆ ಹಾಕ ತೋರಿಸ್ತೀನಿ, ಗಬ್ಬದ ಕುರಿಗೆ ಹೆಂಗೆ ಹಾಕ್ಬೇಕು, ಆಮೇಲೆ ಈದ್ ಕುರಿಗೆ ಹೆಂಗೆ ಹಾಕ್ಬೇಕು, ಸಣ್ಣ ಮರಿಗೆ ಹೆಂಗೆ ಹಾಕ್ಬೇಕು, ಅದೆಲ್ಲ ಮಾಹಿತಿ ಕೊಡಿಸ್ತೀನಿ ಸ್ನೇಹಿತರೆ. ಇದು ಏನನ್ನಪ್ಪ ಕೆಲಸ ಮಾಡ್ತಾ ಅದ್ರ ಬಗ್ಗೆನೇ ಹೇಳ್ತೀನಿ. ಉಣ್ಣಿ ಮತ್ತು ಸಿಂಬಳ, ಕೆಮ್ಮು ಅಂತ ಎಲ್ಲ ಇತ್ತಂದ್ರೆ ನಮ್ಮ ಕುರಿಗೆ ಯಾವ ಥರ ಇತ್ತು ರೋಗ ಅನ್ನೋದು ಅದನ್ನು ಹೇಳ್ತೀನಿ ಸ್ನೇಹಿತರೆ. ಬಣ್ಣ ತಗೊಂಡಿದ್ವಿ ಸ್ನೇಹಿತರೆ. ನೋಡಿರಿ, ಈ ಥರ ಕೂನ ಮಾಡ್ತೀವಿ ನಾವು. ನೋಡಿ ಸ್ನೇಹಿತರೆ, ದೊಡ್ಡ ಕುರಿಗೆ 10 ml ಹಾಕ್ಬೇಕು. ಇಲ್ಲಿದೆ ನೋಡ್ರಿ ಸಿರಂಜಿ, ಇವನ್ನ ತಗೊಂಡಿದ್ದೀವಿ ನಾವು. ಇದು ನೋಡ್ರಿ ಸ್ನೇಹಿತರೆ, ಸಣ್ಣ ಮರಿಗೆ ತಗೊಂಡಿದ್ದೀವಿ ಇವನ್ನ, ಸಣ್ಣ ಮರಿಗೆ ಹಾಕಕ್ಕಂತಂದೇಳಿ.
ಕಲಸ್ ನೀನಲ್ಲ ಕಲಸ್ ಅದ್ನ ಅದೇನು ಹತ್ತತ್ತ ಅಂತ ಮಾಡಿದ್ದೆ ಅದು ಡೇಟ್ ಪರ್ ಆಗೈತಿ ನೀನು ಏಟ್ ಹಾಕಿರ.
ನೋಡಿರಿ, ಎಣ್ಣೆ ಈ ಥರ ಕಲಸ್ಯಾರಿ ಸ್ನೇಹಿತರೆ. ಇದನ್ನ ಈ ಥರ ಕಲ್ಸ್ಯಂದು ಈ ಥರ ಮಿಕ್ಸ್ ಮಾಡಿ ಕಲ್ಸ್ಯಂದು ಸ್ನೇಹಿತರೆ, ಒಂದು ಪುಟ್ಟೆಗಾಗಲಿ ಬೊಗಣೆಗಾರ ಹಾಕ್ಯಾರಿ. ಈ ಥರ ನೋಡಿರಿ ಎಣ್ಣೆ ಹೆಂಗೈತಿ, ಸಿರಂಜಾಗ ಏರ್ ತೋರಿಸ್ ನಿಮ್ಗೆ. ನೋಡಿರಿ, ಸರ್ಬತ್ ಇದ್ದಂಗೆ ಐತಿ ನೋಡ್ರಿ ಸ್ನೇಹಿತರೆ. ಇದು 10 ಮೇಲೆ ಎರ್ಸಿಂದಿದ್ವಿ, ಕುರಿಗೆ ಹಾಕ ತೋರಿಸ್ತೀನಿ ಈಗ. ನೋಡಿ ಸ್ನೇಹಿತರೆ, ಉಣ್ಣಿ ಹತ್ತಿ ಹಿಂಗತ್ತಿದು ಅಡಪಾದಂಗೆ ಐತಿ, ಅದಕ್ಕೆ ಆಯುರ್ಮೆಂಟನ್ ಕೆಲಸ ಮಾಡ್ತೈತಿ ನೋಡ್ರಿ. ಇಲ್ಲೈತಿ ನೋಡ್ರಿ, ಉಣ್ಣೆ ಹತ್ತಿ ಹತ್ತಿ ಅಡಪಾದಂಗೆ ಐತಿ ಸ್ನೇಹಿತರೆ ಇದು. ನೋಡ್ರಿ, ನಮ್ಮ ಕುರಿ ಎಲ್ಲ ರೆಡಿ ಆಗ್ಯಾವ, ಎಣ್ಣೆ ಹಾಕ್ಬೇಕು ಸದ್ಯ. ನೋಡಿ ಸ್ನೇಹಿತರೆ, ಎಲ್ಲ ತೋರಿಸ್ತೀನಿ ನಮ್ಮ ಕುರಿನ. ನೋಡಿ ಸ್ನೇಹಿತರೆ, ಉಣ್ಣಿ ಇಲ್ಲದಲ್ಲ, ಇದಕ್ಕೆ ಯಾವ್ದು ವರ್ಕ್ ಆಗುತ್ತಪ್ಪ ಅಂದ್ರೆ ಆಯುರ್ಮೆಂಟನ್ ಎಣ್ಣೆ ವರ್ಕ್ ಆಗುತ್ತೆ ಸ್ನೇಹಿತರೆ. ಆ ಡಬ್ಬೆಗೆ ಆಯುರ್ಮೆಂಟನ್ ಅಂತ ಐತಲ್ಲ, ಅದು ವರ್ಕ್ ಆಗುತ್ತೆ ಸ್ನೇಹಿತರೆ. ಅದು ಇದನ್ನ ಹಾಕ್ತಪ್ಪ ಅಂದ್ರೆ ಒಂದು ದಿನದಾಗ ಉಣ್ಣಿ ಉದುರಿ ಹೋಗ್ತದೆ ಸ್ನೇಹಿತರೆ. ಎಲ್ಲ ಆಯುರ್ಮೆಂಟನ್ ಎಣ್ಣೆ ಐತಲ್ಲ, ಆ ಎಣ್ಣೆ ಹಾಕ್ಬೇಕು ಸ್ನೇಹಿತರೆ. ಆ ಎಣ್ಣೆ ಎರಡು ಮಿಕ್ಸ್ ಅದ ಸ್ನೇಹಿತರೆ, ಅವು ಎರಡು ಮಿಕ್ಸ್ ಅಷ್ಟು ಕೆಲಸ ಮಾಡ್ತಾವು. ಇದು ಆ ಡಬ್ಬೆಗೆ ಇರೋದು ಆಯುರ್ಮೆಂಟನ್ ಉಣ್ಣಿ ಕೆಲಸ ಮಾಡ್ತೈತೆ ಅದು. ಸಿಂಬಳ ಮತ್ತು ಮೆದುಳಿನ ಹುಳ, ಹೊಟ್ಟೆ ಹುಳ ಇದ್ದಕ್ಕೆ ರಾಪಕ್ಷ ನೈಡ್ ಅಂತ ಐತಲ್ಲ, ಅದು ಕೆಲಸ ಮಾಡುತ್ತೆ ಸ್ನೇಹಿತರೆ. ತೋರಿಸ್ ನಿಮಗೆಲ್ಲ. ನೋಡಿ ಸ್ನೇಹಿತರೆ, ಎರಡು ಕಿವಿಗೆ ಹಂಗೆ ಅದಾವ. ಇದನ್ನ ಹಾಕಿ ವಿಡಿಯೋ ತೋರಿಸ್ತೀನಿ ನಿಮ್ಗೆ. ಆಮೇಲೆ ಅಷ್ಟು ಉದುರಿದ್ದನ್ನ ತೋರಿಸ್ತೀನಿ. ಉಣ್ಣೆ ಉದುರಿದ್ದು ಕಿವ್ಯಾಗ ಆಡಿನೂ ಆಗಲಿ, ಕುರಿವಾಗಲಿ, ಮರಿವಾಗಲಿ ಉದುರಿದ್ದನ್ನು ತೋರಿಸ್ತೀನಿ. ನೋಡಿ ಸ್ನೇಹಿತರೆ, ಮೂಗೆಲ್ಲ ಕಟ್ಟುಕಟ್ಟು ಹೋಗೈತಿ ಸಿಂಬಳ ಸೋರಿ ಸೋರಿ. ಇದಕ್ಕೆ ಏನೈತಿ, ರಾಪಕ್ಷ ನಾಯ್ಡು ಅಂತ ಐತಲ್ಲ ಸ್ನೇಹಿತರೆ, ಆ ಎಣ್ಣೆ ವರ್ಕ್ ಆಗುತ್ತೆ ನೋಡಿ. ರಾಪಕ್ಷ ನಾಯ್ಡು ಅಂತ ಐತಲ್ಲ ಸ್ನೇಹಿತರೆ, ಇದೇನೈತಿ ಇಲ್ಲಿ ಐತಿ ನೋಡ್ರಿ ಸಿಂಬಳ. ಈ ಥರ ಕಟ್ಟುಕಟ್ಟು ಮೂಗೆಲ್ಲ ಕಟ್ಟುಕಟ್ಟು ಕುರಿಗಳಿಗೆ ಯೂಸ್ ಆಗುತ್ತೆ ಸ್ನೇಹಿತರೆ. ಅದು ನೋಡ್ರಿ ನೋಡ್ರಿ ಎಣ್ಣೆ ಇದೆ ಈ ಥರ ಇರ್ಬೇಕು ನೋಡಿ ಸ್ನೇಹಿತರೆ. ಅದು ಚೆಲ್ತಿದ್ಯಪ್ಪ ನೋಡ್ರಿ, ಕುರಿ ಮೂಗೆಲ್ಲ ಕಟ್ಟುಕಟ್ಟು ಎಲ್ಲ ಕೆಟ್ಟ ಹೋಗೈತೆ ಸ್ನೇಹಿತರೆ.
ಇಲ್ಲ.
ತೋರಿಸ್ ನಿಮ್ಗೆ ಎಣ್ಣೆ ಹಾಕೋದು ಹೆಂಗೆ ಅಂತಂದೇಳಿ. ನೋಡ್ರಿ, ಈ ಥರ ಇದ್ದ ಕುರಿಗಳಿಗೆ ಅದು ರಪಕ್ಷ ನಾಯ್ಡು ಅಂತ ಐತಲ್ಲ, ಅದು ಆ ಉಣ್ಣೆ ಇದ್ದ ಕುರಿಗಳಿಗೆ ಮೇಲೆ ಹಾಕ್ಕೊಂತೀವಿ ನಾವು. ಬಂದ್ ಮಾಡಂಗ ನೋಡಿ ಸ್ನೇಹಿತರೆ, ದೊಡ್ಡ ಟಗರಿ ಹಾಕ್ಕೊಂತೀವಿ ಆತ ಮೇಲೆ. ನೋಡ್ರಿ, ಈ ಕುರಿಗೆ ಹಾಕ್ಕೊಂತೀವಿ, ಒಣ ಕುರಿ ಹೂವು ನಡಿತೈತಿ. ಆತ ಮೇಲೆ ಹಾಕ್ರಿ ಅವಕ್ಕ ದೊಡ್ಡ ಕುರಿಗಳಿಗೆ. ನೋಡಿ ಇಲ್ಲಿ ಬಾ ನೀ ಕಿಂತ ತೋರ್ಸ. ಹಾಲಿನ ಕುರಿ ನೋಡಿ ಸ್ನೇಹಿತರೆ, ಇದು ಮರಿ ಐತಿ ಇದ್ರದ. ಹಾಲಿನ ಕುರಿ ನೋಡಿ, ಹಾಲ ಹಾಲ ಐತಿ ಇದ್ರಾಗ. ಹಾಂ, ಬಾ ಇಲ್ಲಿ ಮುಂದೆ. ಇದಕ್ಕೆ 2 ml ಕಮ್ಮಿ ಹಾಕ್ಬೇಕು ಸ್ನೇಹಿತರೆ. ಉಳಿಸ್ನಿಂದ 10 ml ಐತಿ ಇದ್ರಾಗ. ಹಾಂ ನೋಡ್ರಿ, ಉಳಿಸಿ ನೋಡ್ರಿ.
ಹ್ಮ್.
ನೋಡಿ ನೋಡಿ ಸ್ನೇಹಿತರೆ, ಕುರಿ ಉಚ್ಕೊಂತಿದೆ. ಇದಕ್ಕೆ ವರ್ಕ್ ಆಗ್ತದೆ ಎಣ್ಣೆ. ಉಚ್ಕೊಂಡು ಕೆಮ್ಮು ಸಿಂಬಳ ನೋಡ್ರಿ ಹಾಕ್ತಿದ್ದೀನಿ, ಎಣ್ಣೆ ಹಾಕ್ತಿದ್ದೀನಿ ಈಗ.
ಅಂತ.
ಇತ್ತಮ್ಮಿ ಒಂದು 8 ನೋಡಿ ಸ್ನೇಹಿತರೆ, ಇದು ಕುರಿ ಗಬ್ಬ ಐತಿ ಇದು. ನೋಡ್ಬೋದು ನೀವು ಇವಾಗ ಕೆಚ್ಚಲ ಮಾಡೈತಿ. ಇನ್ನೊಂದು 2 ತಿಂಗಳದಾಗ ಈದೈತಿ ಗಬ್ಬದ ಕುರಿಗೆ. ನೋಡಿ ಸ್ನೇಹಿತರೆ, ಗಬ್ಬದ ಕುರಿಗೆ ಈಟ್ ಹಾಕ್ರಿ, ಈಟ್ 8 ml ಹಾಕ್ರಿ. ನೋಡ್ರಿ ಹಾಕ್ತಿದ್ನಿ ಈಗ. ಯಾಕಂದ್ರೆ ಗಬ್ಬದ ಕುರಿ ಜಾಸ್ತಿ ಆಗ್ತಿ ಅಂದ್ರೆ ಕಂದಾಗ್ತದೆ ಸ್ನೇಹಿತರೆ. ಹಂಗಾಗಿ ಸ್ವಲ್ಪ ಸ್ವಲ್ಪ ಕುರಿ ಗಬ್ಬದ ಕುರಿ ಇದಕ್ಕನ ಕಮ್ಮಿ ಹಾಕ್ಬೇಕು.
ಬಣ್ಣ ಹಚ್ಚತಾನ.
ನೋಡ್ರಿ ಕೆಚ್ಚಲ ಮಾಡೈತಿ ನೋಡ್ಬೋದು. ಇದು ಗಬ್ಬದ ಕುರಿನ ಇದಕ್ಕೊಂದು 8 ml ಹಾಕಿ ನೋಡಿ ಸ್ನೇಹಿತರೆ. ಗಬ್ಬದ ಕುರಿಗೆ ಕಮ್ಮಿನ ಹಾಕ್ರಿ, ಹಂಗಾರಾಗ್ಲಿ ಆದಷ್ಟು ಹೆಚ್ಚು ಹಾಕ್ಬಿಡ್ರಿ, ಕಂದಾಕ ಸಾಧ್ಯತೆ ಜಾಸ್ತಿ ಇರ್ತೈತಿ. ನೋಡ್ರಿ 2 ml ಉಳಿಸಿ ನೋಡಿ ಸ್ನೇಹಿತರೆ. ಹಾಂ ಏ ನೋಡಿ ನೋಡಿ ಸ್ನೇಹಿತರೆ, ಇದು ಹಾಲಿನ ಕುರಿ ಇದೆ. ಇದಕ್ಕೆ ಒಂದು ಸ್ವಲ್ಪ ಕಮ್ಮಿ ಹಾಕ್ತಿದ್ದೀವಿ ಹಾಲಿನ ಕುರಿಗೆ, ಯಾಕಂದ್ರೆ ಕಮ್ಮಿ ಹಾಕ್ಬೇಕು ಸ್ವಲ್ಪ. ಅವು ಸ್ವಲ್ಪ ಹಾಲು ಅನ್ಸಿಂತ ಒಂಥರ ಆಯುರ್ಮೆಂಟೇನು ರಕ್ಷಣೆ ರಪಕ್ಷ ನಾಯ್ಡ ಐತಿ ಅಲ್ರಿ, ಎರಡು ಮಿಕ್ಸ್ ಅದಕ್ಕೆ ಸ್ವಲ್ಪ ಕಮ್ಮಿ ಹಾಕ್ಬೇಕ್ರಿ ಹಾಲಿನ ಕುರಿಗೆ.
ಇದ್ ನೋಡ್ರಿ, ಕುರಿ ಬೆರ್ಕೆ ಐತ್ರಿ, ಹೊಡಿ ಹೊಂಟ್ರಿ.
ನೋಡ್ರಿ, ಇದನ್ನ ಹಾಲಿನ ಕುರಿ ನೋಡ್ಬೋದು ಬೇಕಾದ್ರೆ ನೀವು.
ನೋಡ್ಬತ್ರಿ, ನಾವ್ ಹಾಲಿನ್ ತೋರ್ಸ್ ನೋಡ್ರಿ.
ಹಾಂ ಹಾಲಿನ ಕುರಿ ಸ್ನೇಹಿತರೆ, ಹಂಗಾಗಿ ಹಾಲಿನ ಕುರಿಗಳಿಗೆ ಸ್ವಲ್ಪ ಕಮ್ಮಿ ಹಾಕ್ರಿ. ಆಮೇಲೆ ಮೇಲೆ ಕ್ಯಾಲ್ಸಿಯಂ ಟಾನಿಕ್ ಆಗಲಿ, ಜಿಬ್ಬ ಲಿಕ್ವಿಡ್ ಕೊಕೆಸ್ ಗುಳಿಗೆ ಬರ್ತಾ ಅದನ್ನ ಹಾಕ್ರಿ. ನೋಡಿ ಸ್ನೇಹಿತರೆ, ಇದು ಹಾಲಿನ ಕುರಿ.
ಮ್ಯಾಮ್, ಇನ್ನೊಂದ್ಸರಿ ಚಾಕ್ ಕೊಡ್ತೇನೆ.
ಇದ್ರ ಮರಿ ಕೊಟ್ಟಾರ್ರಿ ನಮ್ಮ ಕಾಕ್ನಾರ್ರಿ.
ಹಾ.
ಕೊಟ್ಟಿಲ್ಲ ಸ್ಮಿರ. ಬೀಜ ಟ್ಯಾಗರ್ ಮರಿ ಇದೆ, ಬೀಜ ಟ್ಯಾಗರ್ ಮರಿ ಇದೆ. ಇದಕ್ಕೆ ಒಂದು 6 ml ಅಲ್ಲಿ 7 ml ಹಾಕ್ಬೇಕು ಸ್ನೇಹಿತರೆ, ಅಷ್ಟು ಸಾಕ್ರಿ.
ಕಂಪಿತ್ರಿ.
ವಯಸ್ಸು ಏಟ್ರಿ ತಕ್ಕಂಗೆ ಹಾಕ್ಬೇಕು ಸ್ನೇಹಿತರೆ, ಜಾಸ್ತಿ ಹಾಕ್ಬೇಡ್ರೆ, ಯಾಕಂದ್ರೆ ಎರಡು ಎಣ್ಣೆ ಮಿಕ್ಸ್ ಐತೆ ಅದ. ನೋಡ್ರಿ
ನೋಡ್ರಿ.
ನೋಡಿ ಸ್ನೇಹಿತರೆ, ಇದು ಸ್ವಲ್ಪ ಹಾಲಿ ದೊಡ್ಡ ಮರಿ ಐತಿ, ಹಂಗಾಗಿ 10 ml ಹಾಕ್ತಿದ್ವಿ. ಸಣ್ಣ ಮರಿ ಇದ್ದ ನೋಡಿ ಸ್ನೇಹಿತರೆ, ಇದು ಒಂದು ತಿಂಗಳಾಗೈತಿ. ಅದಕ್ಕೆ ಇದಕ್ಕೆ ಒಂದು 8 ml ನೀವು ಡೌಟ್ ಇದ್ರೆ ಬಿಡ್ತು ನೋಡ್ರಿ ಹೋಗಿ. ನೋಡಿ ಸ್ನೇಹಿತರೆ, ಕುಡಿಸಂತೈತಿ ನೋಡಿ ಮರಿ, ಇದು ಒಂದು ತಿಂಗಳದ ನೋಡ್ರಿ.
ಇನ್ನೊಂದು ಮರಿ ಐತ್ರಿ ಅದ.
ನೋಡಿ ಸ್ನೇಹಿತರೆ, ಇದು ಒಣ ಕುರಿ ಅಂದ್ರೆ ಮರಿ ಪರಿ ಏನಿಲ್ಲ, ಹಂಗಾಗಿ 10 ml ಹಾಕ್ಕೊಂತೀನಿ.
ನೋಡ್ರಿ, ಬಣ್ಣ ಐತ್ರಿ.
ಒಣ ಕುರಿನ ಇದಕ್ಕೆ 10 ml ಹಾಕ್ತೀನಿ. ಇವು ಸಣ್ಣ ಮರಿಗಳು, ಇವಕ್ಕೆ ಒಂದು 5 6 ml ಹಾಕ್ಬೇಕು ಇವಕ್ಕೆ. ನೋಡ್ರಿ ಸಿಂಬಳ ಏನ ಮನೆ ಬಿಟ್ಟೈತೆ ನೋಡ್ರಿ ಸ್ನೇಹಿತರೆ.
ಎಂದು ಕೂಡ ಉಚ್ಕೊಂಡೈತ್ ಮಾಮ,
ಇದು ನೋಡ್ರಿ ಯಾವ ಥರ ಐತಿ. ಇದಕ್ಕೆ ಎಣ್ಣೆ ಹಾಕ್ಕೊಂತೀವಿ ನಾವು.
ಉಚ್ಕೊಂಡೈತಿ ಇದು.
ಇದು ಒಣ ಕುರಿ ಸ್ನೇಹಿತರೆ, ಅದಕ್ಕಾಗಿ 10 ml ಹಾಕಿನಿ ಇದಕ್ಕೆ. ತಿಂಗಳದಾಗ ಈದಿದ್ದೇನ, ಹಂಗಾಗಿ ಪೂರ್ತಿ ಕಮ್ಮಿ ಹಾಕಾನ ಇದಕ್ಕೆ. ಒಂದು 5 ಹಾಲ 6 ml ಸಾಕು ಸ್ನೇಹಿತರೆ. ಒಂದು 8 ml ಹಾಕ್ತೀನಿ ಸ್ನೇಹಿತರೆ ಅದಕ್ಕೆ.
ನೋಡ್ರಿ, ಇದು ಎರಡು ಐತೈತಿ ನೋಡ್ರಿ, ನಮ್ಗೆ ವರ್ಷ ಎರಡು ಐತೈತಿ ನೋಡ್ರಿ ಇದು ಕುರಿ.
ಇದು ನೋಡಿ ಸ್ನೇಹಿತರೆ, ಇದು ಒಣ ಕುರಿ ಇದೆ, ಅಂದ್ರೆ ಮರಿ ಪರಿ ಏನಿಲ್ಲ, ಹಂಗಾಗಿ ಓಟೆ ಹಾಕ್ತೀನಿ ನೋಡಿ ಸ್ನೇಹಿತರೆ. ಇದು ಒಣ ಕುರಿ ಸ್ನೇಹಿತರೆ, ಇದು ಇದಕ್ಕನ 10 ml ಹಾಕ್ತೀನಿ ಸ್ನೇಹಿತರೆ. ಇದು ನೋಡಿ ಸ್ನೇಹಿತರೆ, ಇದು ಒಂದು ಕುರಿ, ನಮ್ಮ ಕುರಿ ದೊಡ್ಡ ಕುರಿನ, ಎರಡು ಐತೈತಿ, ವರ್ಷ ಎರಡು ಐತೈತಿ ಇದು. ಇನ್ನೇನ ಈಗ ಎಳಗೊಬ್ಬ ಐತಿ, ಹಂಗಾಗಿ ಒಂದು 10 ml ಹಾಕಿದ್ರೆ ನಡೀತೈತಿ ಸ್ನೇಹಿತರೆ. ಎಳಗೊಬ್ಬ ಬರೋದಂದ್ರೆ ನಾಳೆ ಏನೋ 3 ದಿನದ ಕ್ಯಾಲ್ಸಿಯಂ ಟಾನಿಕ್ ಆಗ್ತವೆ, ಹಂಗಾಗಿ ಅಲ್ಲಿ ಎಲ್ಲಿ ಕವರ್ ಆಗುತ್ತೆ, ಹಂಗಾಗಿ 10 ml ಹಾಕ್ತೀವಿ ಸ್ನೇಹಿತರೆ. ಇನ್ನು ನೋಡ್ರಿ, ಇದೊಂದು ಒಣ ಕುರಿ ರೀ, ಹಂಗಾಗಿ 10 ml ಹಾಕ್ತಿದ್ದು. ಚೆಲ್ಲಿ ಬಿಡ್ತೀರ ಅರ್ಧ ಅರ್ಧ ಎಣ್ಣೆ.
ಒಂದ ವರ್ಷ ಆಟ.
ಇದು ಕರಿಗೆ ಮರಿ, ಹಂಗಾಗಿ ಇದಕ್ಕೆ ಒಂದು 10 ml ಹಾಕಿದ್ರೆ ನಡೀತದೆ. ಎರಡು ಐತಿ ನೋಡ್ರಿ, ಹಂಗಾಗಿ ತೂಕಲ್ಲಿ ಹಾಕಿ ನೋಡ್ರಿ ಹಾಕ್ತೀವಿ. ಒಂದು 10 ml ಹಾಕ್ಬೇಕ್ರಿ.
ನೋಡ್ರಿ, ಖರ್ಚೆಲ್ಲ ಮಾಡಿಲ್ರಿ ಏನ ಇದು.
ಆರು 1 ml ಕಮ್ಮಿ ಹಾಕಿ ನೋಡ್ರಿ ಸ್ನೇಹಿತರೆ.
ಆ ಅಜ್ಜ ಅಮ್ಮಣಿ ಎಷ್ಟ್ ಅದಾವು ಎಲ್ಲ.
ನೋಡಿ ಸ್ನೇಹಿತರೆ, ಇದೊಂದು ಒಣ ಕುರಿ, ಹಂಗಾಗಿ ಹಾಕಿ ನೋಡಿ, ಇದಕ್ಕೆ 10 ml ಹಾಕಿದ್ದೀನಿ ಸ್ನೇಹಿತರೆ. ಎಣ್ಣೆ ಆಗಿತ್ತು, ಒಳ್ಳೆ ಹಾಕ್ಯನ ಕುಂತೀವಿ ನಾವು ಎಣ್ಣೆನ. ನೋಡ್ರಿ ಯಾವ ನಮೂನಿ ಹಸ್ರಕ್ಕೆ ಹಸ್ರು ಸರ್ಬತ್ ಇದ್ದಂಗೆ ಐತಿ ನೋಡ್ರಿ ಒಂದು ನಮೂನಿ.
ಕಾಲೇಜ್ ಹೋಗೈತೆ ವರ್ಷ ಕಳೆದ್ರ.
ನೋಡಿ ಸ್ನೇಹಿತರೆ, ಇದು ಆದಷ್ಟು ಮರಿಗಳಿಗೆ ಹಾಕತ್ನಾಗ ಇಂಥ ಸಣ್ಣ ಸಿರಂಜಿ ತಗೋರಿ. 1 2 3 4 5 5 ml 4 kg ಇದ್ದ ಮರಿಗಳಿಗೆ 1 ml ಹಾಕ್ಬೇಕು ಸ್ನೇಹಿತರೆ. 10 kg ಇದ್ದ ಮರಿಗಳಿಗೆ 2 ml ಹಾಕಿದ್ರೆ ನಡೀತೈತೆ ಸ್ನೇಹಿತರೆ. ನೋಡಿರಿ, 12 kg ಇದ್ರೆ 3 ml ಹಾಕ್ಬೇಕು ಸ್ನೇಹಿತರೆ. 15 kg ಇದ್ರೆ 4 ml ಹಾಕ್ಬೇಕು ನೋಡಿ. ನೋಡಿ ಸ್ನೇಹಿತರೆ, ಮರಿ ಉಚ್ಕೊಂಡವ, ಉಚ್ಕೊಂಡ್ ಮರಿಗಳಿಗೆ ಎಲ್ಲ ಅದಕ್ಕೆ ವರ್ಕ್ ಆಗ್ತದೆ ನೋಡ್ರಿ. ಇದಕ್ಕೊಂದು 2 ml ಹಾಕ್ತನ.
ಇದಕ್ಕೊಂದು ಈ ಆಡೆ ಮೇಲೆ ಹಾಕ್ತೇವೆ. ಹುಡುಗ ಹಾಕೊಂಡ
ಇದು ಸಣ್ಣ ಮರಿ ಸ್ನೇಹಿತರೆ, ಅಗ್ದಿ ಸ್ವಲ್ಪ ಒಂದು ಅರ್ಧ ml ಹಾಕ್ರಿ ಸಾಕು. ಆಟ ಒಂದು ಅರ್ಧ ml ಹಾಕ್ರಿ ಸಾಕು ರೀ.
ಕೆಂಬ.
ಸಣ್ಣ ಮರಿ ಆಗೈತಿ, ಇದಕ್ಕೊಂದು 2 ml ಹಾಕ್ತು. 2 ml 4 ml ಹಾಕ್ರಿ, ಇದೊಂದು ಸ್ವಲ್ಪ ದೊಡ್ಡದೈತಿ ನೋಡಿರಿ.
ನೋಡ್ರಿ.
ನೋಡಿ ಸ್ನೇಹಿತರೆ, ಇದೊಂದು ಸಣ್ಣ ಮರಿ, ಇದಕ್ಕೊಂದು 2 ml ಹಾಕ್ತೀನಿ.
ಈಗ ಸ್ವಲ್ಪ ದೊಡ್ಡದೈತ್ರಿ, ಎಲ್ಲ 4-5 ತಿಂಗಳು ಮರಿ. ಇದಕ್ಕೊಂದು 4 ml ಹಾಕ್ತೀನಿ ನೋಡಿ ಸ್ನೇಹಿತರೆ. ನೋಡ್ರಿ, ಆಟ್ರ ಕರಿಗಿದೆ ಇಟ್ಟು ಹಾಕಿದೆ. ಇದು ನೋಡ್ರಿ ದೊಡ್ಡ ಕುರಿ ಐತಿ, ಒಂದು 10 ml ಹಾಕಿ ನಡೀತ್ರಿ ಇದು. ನೋಡ್ರಿ, ಇದೊಂದು ಕುರಿ, ಇದಕ್ಕೆ ಹಾಕಿ ನೋಡ್ರಿ. ಕರಿಗೆ ಕರಿಗಿದೆ, ನೀನು ಹೋದರ್ಸ್ ಕಂದ ಹಾಕೈತಿ, ಹಂಗಾಗಿ ಒಂದು 10 ml ಹಾಕ್ತೀನಿ ಸ್ನೇಹಿತರೆ, ಏನಾಗಲ್ಲ ಇದಕ್ಕೆ. ಹೇಳಿ. ಹಾಂ ನೋಡಿ ಸ್ನೇಹಿತರೆ, ಇದು ಒಣ ಕುರಿ ನೋಡ್ರಿ. ಸಿಂಬಳ ಯಾವ ನಮ್ಮನೆದ ನೋಡಿ, ಇಲ್ಲಿ ಬಾ ಸಿಂಬಳ ನೋಡ್ರಿ. ಇದು ಹಿಂಗೆ ಹಿಂಗೆ 3 ದಿನದಾಗ ಕಂಟ್ರೋಲ್ ಆಯ್ತು ನೋಡ್ರಿ ಸ್ನೇಹಿತರೆ. ಎಣ್ಣೆ ಹಾಕಿರ 3 ದಿನದಾಗ. ನಾಳೆ ತೋರಿಸ್ತೀನಿ ನಿಮ್ಗೆ ವಿಡಿಯೋ ಮಾಡಿ. ನೋಡ್ರಿ, ಇದು ಒಣ ಕುರಿ, ಏನ ಗಬ್ಬು ಪಬ್ಬು ಏನಿಲ್ಲ. ಇದು ನೋಡ್ರಿ ದೊಡ್ಡ ಕುರಿ ಇದೆ ಸ್ನೇಹಿತರೆ, ಇದು ಒಣ ಕುರಿನ ಇದು.
ಹುಚ್ಚು ಐತೈತಿ ಹಸ್ರು ಕಲರ್.
ಇದು ಎಳಗಬ್ಬ ಐತಿ ನೋಡಿ ಸ್ನೇಹಿತರೆ. ಇದು ಕುರಿ ಆಲೆ ಮಿನ್ಸೈತಿ. ಎಳಗಬ್ಬ ಇದಕ್ಕೆ ಒಂದು ml ಕಮ್ಮಿ.
ಅಕ್ಕನ ಕುರಿ ಐತಿ ಅದು.
ಕರ್ಗಿ ಮರಿ ಇದೆ ನೋಡಿ ಸ್ನೇಹಿತರೆ, ಇದು ಕರ್ಗಿ ಮರಿ ಇದೆ. ಇದಕ್ಕೊಂದು 8 ml ಹಾಕನ್ರಿ.
ಬಂತು ಮಾಮ, ಕುರಿ ಬಂತು ಹಿಡ್ಕ.
ಹಾಂ, ಒಂದು ಕರ್ಗಿ ಮರಿನ ಇದಕ್ಕೊಂದು 8 ml ಹಾಕೋಣ. ನೋಡಿ ಸ್ನೇಹಿತರೆ, ಇದ ದೊಡ್ಡ ಆಡ ಐತಿ ಮಗಂದ. ಒಂದು 11 ml ಹಾಕೋಣ ಇದಕ್ಕೆ.
ಮಾಮ ಜಲ್ದಿ ಬಂದ್ರ ಸಿಗ್ತೈತೆ.
ಆಡು ಮಿಂಟಿ ಮೊದ್ಲು ಕುಡಿಯಂಗಿಲ್ಲ ರೀ ಒಟ್ಟ ಎಣ್ಣಿನ. ನೋಡಿ ಸ್ನೇಹಿತರೆ, ಇದೊಂದು ದೊಡ್ಡ ಕುರಿ, ಮರಿ ಕುರಿ ಇದೆ. ಆಲೆ ಅಂದ್ರೆ ದೊಡ್ಡದಾಗೈತಿ ಮರಿ. ಇಷ್ಟು ಹಾಕಿ ಏನು ಕಟ್ತೈತಿ, ಅದಕ್ಕೆ 10 ml ಹಾಕಿ. ನೋಡಿ ಸ್ನೇಹಿತರೆ, ನಮ್ಮ ಯೂಟ್ಯೂಬ್ ಚಾನಲ್ ವಿಡಿಯೋ ಐತಿ ನೋಡ್ಬೋದು. ಪೆಟ್ಟಾದ ಕುರಿ ಅಂತಂದೇಳಿ ರೆಡಿ ಐತಿ ನೋಡ್ರಿ ಕುರಿ. ಪೆಟ್ಟಾದ ಕುರಿ ಇಂಜೆಕ್ಷನ್ ಮಾಡೋದು ತೋರಿಸಿದ್ನಲ್ರಿ, ಅದ ಕುರಿ ನೋಡ್ರಿ ರೆಡಿ ಐತಿ ನೋಡ್ರಿ. ಒಣ ಕುರಿ ಸ್ನೇಹಿತರೆ, ಹಂಗಾಗಿ
ಕಂಡ ಕಂಡ ಹಾಕೈತಲ್ಲ ಕುರಿ. ಇದಕ್ಕೆ ಎಣ್ಣೆ ಐತಿ.
ನೋಡಿ ಸ್ನೇಹಿತರೆ, ಇದು ಒಣ ಕುರಿ ಅಂತೇನ ಅಲ್ಲಿಂದ ಒಣದ ನೋಡ್ರಿ ಸ್ನೇಹಿತರೆ, ಇದು ಒಣ ಕುರಿ 10 ಮೇಲೆ ಆಗ್ತೈತಿ ಇದಕ್ಕೆ.
ಇಬ್ರು ಹಿಡ್ಕಂದ್ರ ಕಸು ಆಗೋದ್ ನೋಡ್ರಿ ಕುರಿ, ಅಂತ ಕುರಿ ಐತ್ ನೋಡ್ರಿ ಅದು. ನಮ್ ಕಾಕ ಹಿಡ್ಕನದ್ ಆಗೋದ್ ನೋಡ್ರಿ.
ಇನ್ನ ಒಂದ್ ಐತ್ರಿ ಅದ ಕುರಿ 7 ಮಿಂಟ್ರಿ ಹುಡ್ಕ.
ಸ್ನೇಹಿತರೆ, ದೊಡ್ಡ ಟಗರಿಗೆ ಹಾಕ್ಕೊಂತೀವಿ ಒಂದು 10 ಅದು 11 ml ಹಾಕ್ಕೊಂತೀವಿ ಇದಕ್ಕೆ ನೋಡ್ರಿ.
ಎಣ್ಣೆ
ಒಟ್ಟಕ್ಕೆ ಹಾಕ್ಬೇಕು. ನೋಡಿ ಸ್ನೇಹಿತರೆ, ಇದೊಂದು ಹಾಲಿನ ಕುರಿ ಹಾಕಿ ಹಾಲಿ.
ಮತ್ತೆ ಇನ್ನ ಅದ ಕುರಿ.
ನೋಡಿ ಸ್ನೇಹಿತರೆ, ಇದು ಸ್ವಲ್ಪ ಎಳಗಬ್ಬ ಐತಿ, ಹಂಗಾಗಿ ಒಂದು 10 ml ಹಾಕ್ಕೊಂತೀನಿ.
ಮಾಮ ದೊಡ್ಡ ಕುರಿ ಅವ ಉಮ್ಮಲ್ಗುದ್ದ ಮಾಮ ಹಿಡ್ಕ ಅದ
ಅದು ಕುಡಿಯವಲ್ಲ ನೋಡ್ರಿ, ಹೊರ ಚೆಲ್ತೈತಿ. ನೋಡಿ ಸ್ನೇಹಿತರೆ, ಅದು ಕುರಿ ಗಬ್ಬ ಐತಿ, ಇನ್ನೊಂದು ತಿಂಗಳು ಹೋಗ್ಬೋದು ಇದೆ ಸದ್ಯ. ಆದಷ್ಟು ನಿಮ್ಮ ಕುರಿಗಳಿಗೆ ಯಾವ ಗಬ್ಬದ್ದು ಆಗಲಿ ಈದ್ ಕುರಿಗಳೇ ಆಗಲಿ ನೋಡಿ ಹಾಕ್ರಿ. ಯಾಕಂದ್ರೆ ಅದು ಹಾಲು ಒಣಗ್ತಾವ, ಅದು 2 ಎಣ್ಣೆ ಮಿಕ್ಸ್ ಇರೋದ್ರಿಂದ. ಮತ್ತು ಗಬ್ಬದ ಕುರಿಗೆ 2 ಎಣ್ಣೆ ಮಿಕ್ಸ್ ಅದಾವಲ್ಲ, ಕಂದಾಕ ಸಾಧ್ಯತೆನೂ ಜಾಸ್ತಿ ಇರುತ್ತೆ. ಹಂಗಾಗಿ ಗಬ್ಬದ ಕುರಿಗೆ ಹಾಲಿನ ಕುರಿಗೆ ಸ್ವಲ್ಪ ಕಮ್ಮಿ ಕಮ್ಮಿ ನೋಡಿ ಹಾಕಿರಿ ಸ್ನೇಹಿತರೆ. ಒಣ ಕುರಿಗೆ ಹಾಕಿದ್ರೆ ನಡಿತೈತಿ, ಮರಿಗೆ ನೋಡಿ ಎಷ್ಟಿರ್ತದೆ ಅದ್ರ ತೂಕ ಲೆಕ್ಕಕ್ಕೆ ಹಾಕ್ಬೇಕು. ಆದಷ್ಟು ಮೆಡಿಕಲ್ ಕೇಳಿ ಹಾಕ್ರಿ. ನೋಡ್ರಿ, ಒಂದು 6 ml ಹಾಕಿ ಸ್ನೇಹಿತರೆ ಅದಕ್ಕೆ.
ಆನತ್ ನೋಡ್ರಿ.
ನೋಡಿ ಸ್ನೇಹಿತರೆ, ಇದು ಒಣ ಕುರಿ 10 ml ಹಾಕ್ತಿದ್ವಿ ನೋಡ್ರಿ. ಇದೇ ಥರ ನಿಮ್ಮ ಕುರಿಗಳಿಗೆ ಹಾಕ್ಯಾರಿ. ಕರಿಗೆ ಮರಿ ಒಂದು 8 ತಿಂಗಳದೈತಿ, ಹಂಗಾಗಿ ಒಂದು 9 ml ಹಾಕ್ತೀವಿ ಸ್ನೇಹಿತರೆ.
ಗೊಣ್ಣೆ ಐತಿ ನೋಡ್ರಿ ಅದಕ್ಕೆ.
ನೋಡ್ರಿ
ನೋಡ್ರಿ ಎಷ್ಟ್ ಎತ್ತರ ಐತಿ ರೀ ಅದು.
ನೋಡಿ ಸ್ನೇಹಿತರೆ, ಇದು ಓತ್ ಮರಿ ಇದು ಎಲ್ಲ ಕೆಟ್ಟ ಇದಾಗೈತಿ. ಒಂದು 2 ml ಹಾಕ್ತೀನಿ ನೋಡಿ ಸ್ನೇಹಿತರೆ ಇದಕ್ಕೆ.
ಕೆಟ್ಟ ಇದು ಹೆಂಗೈತಿ ನೋಡ್ರಿ ಮರಿ.
ನೋಡಿ ಸ್ನೇಹಿತರೆ, ಆಡು ಮರಿಗೆ ಎಣ್ಣೆ ಹಾಕ್ಕೊಂತೀವಿ. ಒಂದು 8 ತಿಂಗಳದ ಐತಿ ಇದು. ಒಂದು 8 ml ಹಾಕ್ರಿ ಸಾಕು ಇದಕ್ಕೆ. ಭಾಳ ಓವರ್ ಏನು ಹಾಕ್ಬೇಡ್ರಿ.
ಅದಕ್ಕೊಂದು
ಅವ ಇದಕ್ಕೊಂದು 8 ml ಹಾಕೋಣ. ಆಡು ಮೊದ್ಲು ಕುಡಿಸಂಗಿಲ್ಲ ಹಾಲು, ಇದನ್ನ ಎಣ್ಣೆ ಕುಡಿಯಂಗಿಲ್ಲ ಅವು, ಉಗುಳ ಜಾಸ್ತಿ. ಇಲ್ಲಿ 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 ಸಿಂಬಳ ನೋಡಿ ಸ್ನೇಹಿತರೆ, ಸಿಂಬಳ ಯಾವ ನಮೂನಿ ಬಿಟ್ಟೈತೆ ಕುರಿ ನೋಡ್ರಿ. ಇಂಥದ್ದು ಇದ್ದಕ್ಕೆ ಇದಕ್ಕೆ ಯಾವ್ದು ವರ್ಕ್ ಆಗುತ್ತಪ್ಪ ಅಂದ್ರೆ ಎಣ್ಣೆ ಅದ್ರಾಗ ಡಬಲ್ ಅದಾವ, ಎರಡು ಮಿಕ್ಸ್ ಅದಾವ. ರಾಪಕ್ಷ ನಾಯ್ಡ್ ಅಂತ ಐತಲ್ಲ, ಅದು ವರ್ಕ್ ಆಗ್ತದೆ ಸಿಂಬಳದಕ್ಕೆ. ಸಿಂಬಳ ಇಂಥ ಏನ್ರ ಕಣ ಪಿಚ್ಚು ಉಚ್ಚಿನದ ಇಂಥವು ಏನೈತಂದ್ರೆ ಕುರಿ ಸ್ವಚ್ಛ ಆಗ್ತದೆ ನೋಡಿ ಸ್ನೇಹಿತರೆ. ಆಯಿರ್ಮೆಂಟೇನು ಎದಕ್ಕೆ ವರ್ಕ್ ಆಗುತ್ತಪ್ಪ ಅಂದ್ರೆ ಇಲ್ಲ ಐತಿ ಬರ್ರಿ. ಇಂಥ ಉಣ್ಣಿ ಇದ್ದಕ್ಕೆ ಒಂದೊಂದು ಉಣ್ಣಿ ಇದ್ರೆ ಉದುರಿ ಬಿಡ್ತದೆ ಸ್ನೇಹಿತರೆ ಆಯಿರ್ಮೆಂಟಿನಿಗೆ. ಇಲ್ಲಿದೆ ನೋಡ್ರಿ, ಇಲ್ಲಿದೆ ನೋಡ್ರಿ, ಯಾವ ನಮ್ನೆದ ಉಣ್ಣಿ. ಈ ಥರ ಇದ್ರೆ ಕುರಿ ಉದ್ಧಾರ ಆಕವ ಸ್ನೇಹಿತರೆ. ಸ್ನೇಹಿತರೆ, ಇದಕ್ಕೆ ಹಾಕೊಂತೀವಿ ಮೈಕ್ ಕಡೆ. ಹಾಂ ನೋಡ್ರಿ, ಬಂದ್ ಮಾಡ್ರಿ. ಕರಿಗೆ ಮರಿ ಅದ, ಇದಕ್ಕೆ ಸ್ವಲ್ಪ ಕಮ್ಮಿ ಹಾಕೋಣ. ನೋಡಿ ಸ್ನೇಹಿತರೆ, ಇದು ಗಬ್ಬ ಐತಿ, ಸ್ವಲ್ಪ ಎಳೆಗಬ್ಬ ಐತಿ ಮರಿ, ಕರಿಗಿದೆ. ಇದಕ್ಕೆ ಸ್ವಲ್ಪ ಹಾಕೋಣ ಹಂಗೆ ನೋಡಿ, ಒಂದು 8 ml ಹಾಕೋಣ. ಎಳೆಗಬ್ಬ ಐತಿ, ಒಂದು ತಿಂಗಳ ಇರ್ಬೋದು ಅಷ್ಟ.
ನೋಡ್ರಿ ಬರ್ರಿ.
ನೋಡಿ ಸ್ನೇಹಿತರೆ, ಇದು ಸಣ್ಣ ಮರಿ ಐತಿದ. ಇದಕ್ಕೊಂದು 5 ml ಹಾಕ್ಬೇಕು ನೋಡ್ರಿ ಅಂತ ಮರಿಗಳಿಗೆ. 5 ml ಹಾಕ್ರಿ, ಇಲ್ಲಿ ಐತಲ್ಲ, ಈಟ್ ಹಾಕ್ಬೇಕು ನೋಡ್ರಿ 5 ml. Video ಮುಗಿಸೋಣ ಸ್ನೇಹಿತರೆ. ಈಗ ಅಲ್ಲೇ ಭಾಳ ಲಾಂಗ್ ಆಗೈತಿ. ಈಗ ಏನಪ್ಪ ಅಂತಂದ್ರೆ ಮುಂಜಾನೆ 8 ಗಂಟೆ ಆಗೈತಿ ಸ್ನೇಹಿತರೆ. ಕುರಿ ನೀರಿಗೆ 2 ಗಂಟೆಗೆ ಬಿಡ್ಬೇಕು. ಈಗ ಬಿಡ್ತಪ್ಪ ಅಂದ್ರೆ ಕುರಿ ಹೊಟ್ಟೆ ಉಬ್ಬೋ ಸಾಧ್ಯತೆ ಜಾಸ್ತಿ ಇರ್ತದೆ ಸ್ನೇಹಿತರೆ. ಹಂಗಾಗಿ ಕುರಿ ಆದಷ್ಟು 2 ಗಂಟೆ ತನಕ, 2 ಗಂಟೆ ನೀರು ಕುಡಿಸ್ರಿ ಸ್ನೇಹಿತರೆ. ಆದಷ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ನಮಸ್ಕಾರ ಸ್ನೇಹಿತರೆ, ಧನ್ಯವಾದಗಳು. ನೋಡಿರಿ, ಪರ್ವಿ ಕಂಪ್ನಿ ನೋಡ್ರಿ, ಇದು ಐತಲ್ರಿ, ಪರ್ವಿ ಕಂಪ್ನಿ ಅಂತಂದೇಳಿ, ರಾಪಕ್ಷನ್ ನಾಯ್ಡ್ ಆಯುರ್ಮೆಂಟನ್ ಓವರ್ ಆಲ್ ಸೊಲ್ಯೂಷನ್ ವೈಟ್ ಈ ಥರ ಐತಿ ಇದು ಎಣ್ಣೆ. ನೋಡ್ರಿ, ಈ ಕಡೆ ನೋಡ್ರಿ, 1305 ರೂಪಾಯಿ ಐತಿ ನೋಡ್ರಿ ಸ್ನೇಹಿತರೆ. ಅಲ್ಲಿ MRP ಎಷ್ಟು ಐತಿ ಅಲ್ಲಿ ನೋಡಿ ಹಾಕ್ತಾರೆ ರೇಟ್ ನಿಮ್ಗೆ. ನೀವು ಎಲ್ಲಾರ ಮೆಡಿಕಲಿಗೆ ಹೋತಪ್ಪ ಅಂದ್ರೆ ಇಲ್ಲಿ ಡೇಟ್ ಅದ ನೋಡಿ ಸ್ನೇಹಿತರೆ, ಇವನ್ನ ಡೇಟ್ ನೋಡ್ಕೋಬೇಕು ಕರೆಕ್ಟ್. ಯಾವಾರ ಹಿಂದ್ಲ ವರ್ಷದ ಕೊಟ್ರೆ ಕುರಿಗೆ ಎಫೆಕ್ಟ್ ಆಗ್ತದೆ. ಈ ಥರ ಡೇಟ್ ನೋಡಿ ತಗೊಂಬರ್ರಿ, ತಗೊಂಬರಕ್ಕೆ ಎಲ್ಲರೂ ಹೋಗಿರ್ತೀರಲ್ಲ ನೀವು. ನೋಡಿ ಸ್ನೇಹಿತರೆ, ಮುಂಜಾನೆ 8 ಗಂಟೆಗೆ ಡಿವಾರ್ಮಿಂಗ್ ಮಾಡಿದ್ವಿ ನಾವು. ಈಗ 2 ಗಂಟೆಗೆ ಐತಿ, ಕರೆಕ್ಟ್ 2 ಗಂಟೆಗೆ ಹೋಗ್ಬೇಕು ನೀರಿಗೆ. ಯಾಕಪ್ಪ ಅಂದ್ರೆ ಇಷ್ಟಂತನ ಇತ್ತಂದ್ರೆ ಹೊಟ್ಟೆ ನಿದ್ದು ಹುಳ ಸಿಂಬಳ ಅವೆಲ್ಲ ಇದಾಗುತ್ತೆ ಸ್ನೇಹಿತರೆ. ಹಂಗಾಗಿ ಕುರಿ ನೀರು ಹರಿಸ್ಬಿಟ್ಟಾಗ ಕುರಿ ನೀರು ಕುಡಿಸಿ ತೋರಿಸ್ತೀನಿ ಸ್ನೇಹಿತರೆ. 2 ಗಂಟೆ ತನಕ ಯಾಕೆ ನೀರು ಕುಡಿಸ್ಬಾರ್ದಪ್ಪ ಅಂದ್ರೆ ಸ್ನೇಹಿತರೆ, ಹೊಟ್ಟೆ ನಿದ್ದು ಹುಳ ಅವೆಲ್ಲ ಈಗ ಕಂಟ್ರೋಲ್ ಆಗುತ್ತೆ. ಹಂಗಾಗಿ ಹುಳ ಸಾಯ್ತವ. ಅದಕ್ಕೆ 2 ಗಂಟೆ ತನಕ ನೀರು ಕುಡಿಸ್ಬಾರ್ದು. ನೀರು ಕುಡಿಯೋದು ತೋರಿಸ್ತೀನಿ ಸ್ನೇಹಿತರೆ. ಕುರಿ ನೋಡಿ ಸ್ನೇಹಿತರೆ, ಕುರಿ ಯಾವ ನಮೂನಿ ನೀರು ಹರಿಸ್ಯಾವ ನೋಡ್ರಿ, ಎಷ್ಟು ಕುಡಿತೇವೆ, ಎಷ್ಟು ನೀರು ಸಾగు ಮಾಡ್ತಾವ ಒಂದು ಕುರಿ ನೋಡ್ರಿ.
ಯಾವ ಥರ ಕುಡಿತೀವಿ ನೋಡ್ರಿ ಸ್ನೇಹಿತರೆ ನೀರೆಲ್ಲ. ಡಿವಾರ್ಮಿಂಗ್ ಮಾಡಿದ ನಂತರ 2 ಗಂಟೆ ನೀರು ಕುಡಿಸ್ಬೇಕು ಸ್ನೇಹಿತರೆ. ಮುಂಜಾನೆ ಕುಡಿಸ್ಬೇಡ್ರಿ. ಮುಂಜಾನೆ ಕುಡಿಸಿದ್ರೆ ಕುರಿ ಹೊಟ್ಟೆ ಉಬ್ತದೆ ಸ್ನೇಹಿತರೆ. ಹಾಗಾಗಿ 2 ಗಂಟೆ ನೀರು ಕುಡಿಸಿದ್ರೆ ಹೊಟ್ಟೆನ ಹುಳ ಗಿಳ ಇದ್ರೆ ಎಲ್ಲ ಸತ್ತೋಗಿರ್ತದೆ ಸ್ನೇಹಿತರೆ. ನೋಡಿರಿ ಕುರಿ ಯಾ ನಮೂನಿ ನೀರು ಕುಡಿತಾವೆ, ಉಸಿರು ಬಿಡ್ಲಾರ್ದಂಗೆ ಮ್ಯಾಗ ಚಂಡೆ ಆತಾವಲ್ಲ ನೋಡ್ರಿ ಸ್ನೇಹಿತರೆ, ಈ ನಮೂನಿ ನೀರು ಕುಡಿತಾವೆ. ಆದಷ್ಟು ಔಷಧ ಹಾಕಿದಾಗ, ಡಿವಾರ್ಮಿಂಗ್ ಮಾಡಿದಾಗ ಒಂದು 6 ತಾಸಿನ ನಂತರ ನೀರು ಕುಡಿಸ್ಬೇಕು ಸ್ನೇಹಿತರೆ. ಫಸ್ಟ್ನೇಕ ಒಂದು ಮುಂಜಾನೆ 10-11 ಗಂಟೆ ನೀರು ಕುಡಿಸ್ತೇವಪ್ಪ ಅಂದ್ರೆ ಕುರಿ ಹೊಟ್ಟೆ ಉಬ್ಬೋ ಸಾಧ್ಯತೆ ಜಾಸ್ತಿ ಇರುತ್ತೆ ಸ್ನೇಹಿತರೆ. ಹಂಗಾಗಿ ಆದಷ್ಟು 2 ಗಂಟೆ ನೀರು ಕುಡಿಸ್ರಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ನಮಸ್ಕಾರ ಸ್ನೇಹಿತರೆ, ಧನ್ಯವಾದಗಳು.